ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಈ ವಿಡಿಯೋನ ಶುರು ಮಾಡ್ತೀನಿ. ಪುದೀನ ಏನೋ ತೊಗೊಂಡು ಬರ್ತೀವಿ, ದಪ್ಪ ಕಟ್ಟು ಸಿಕ್ತು ಅಂತಲೂ ತಂದುಬಿಡ್ತೀವಿ. ಎಷ್ಟು ಅಂತ ನಾವು ಬಾತ್ ಮಾಡೋದು, ಚಟ್ನಿ ಮಾಡೋದು, ಹೀಗೆ ಹಲವಾರು ರೀತಿಯಲ್ಲಿ ಮಾಡ್ತೀವಿ. ಆದರೂ ಪುದೀನ ಉಳಿಯುತ್ತೆ. ಮತ್ತೆ ಪದೇ ಪದೇ ಅದೇ ಖಾದ್ಯ ಅಡುಗೆ ಮಾಡೋದು ಅಂದರೆ ಮನೆಯಲ್ಲೆಲ್ಲ ಬೈತಾರೆ, ಇಷ್ಟು ಪುದೀನ ಇದೆ ಏನು ಮಾಡೋದು, ಅದೆಲ್ಲ ಚಿಂತೆ ಬಿಟ್ಬಿಡಿ ಸ್ನೇಹಿತರೆ. ಪುದೀನಾನ ತಿಂಗಳಾನ್ಗಟ್ಲೆನ ನಾವು ಶೇಖರಣೆ ಮಾಡಿಟ್ಕೋಬೋದು. ಅಕಸ್ಮಾತು ನೀವು ತೊಗೊಂಡು ನಿಮ್ಮ ಮನೆಯವರು ತಂದರು ಅಂದರೆ ಹೆಚ್ಚಿಗೆ ಪುದೀನ ಇದೆ ಅಂದರೆ ಟೆನ್ಷನೇ ಮಾಡ್ಕೊಳ್ಬೇಡಿ. ತಿಂಗಳಾನ್ಗಟ್ಲೆನೇ ನೀವು ಶೇಖರಣೆ ಮಾಡಿಡೋಂಥ ಒಂದು ಒಳ್ಳೆಯ ಟಿಪ್ಸ್ ನಾನು ಕೊಡ್ತೀನಿ ಸ್ನೇಹಿತರೆ. ಹೀಗೆ ಕೊನೆವರೆಗೂ ನನ್ನ ವಿಡಿಯೋ ನೋಡಿ. ಹೀಗೆ ಒಳ್ಳೊಳ್ಳೆ ವಿಡಿಯೋ ನನ್ನ ಮೂಲಕ ಬರಬೇಕು ಅಂದರೆ ನೀವೇನು ಮಾಡಬೇಕು? ಸಬ್ಸ್ಕ್ರೈಬ್ ಆಗಬೇಕು. ಸಬ್ಸ್ಕ್ರೈಬ್ ಆಗೋದಲ್ದಿರೆ ಲೈಕು, ಶೇರು, ಕಮೆಂಟ್ಸು ಈ ರೀತಿ ಒಳ್ಳೆ ಉಪಯೋಗಕ್ಕೆ ಬರುತ್ತೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡು ಮತ್ತೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಒಂದಲ್ಲ ಎರಡು ಕಟ್ಟು ಪುದೀನ ಇತ್ತು ಅಂದರೆ ಚಿಂತಿಸಲೇಬೇಡಿ. ಪುದೀನ ಹಾಳಾಗ್ಬಿಡುತ್ತೆ, ಒಣಗಿಸಿಟ್ರೆ ಕಪ್ಪಾಗ್ಬಿಡುತ್ತೆ, ಏನಪ್ಪ ಮಾಡೋದು, ಈ ಎಲ್ಲ ಚಿಂತೆ ಬಿಟ್ಬಿಡಿ. ಕೆಳಗಡೆ ನೋಡಿ, ನಾನಿವಾಗ ಈ ಎಲೆಗಳನ್ನೆಲ್ಲ ತೆಗೆದುಬಿಟ್ಟು ಈ ರೀತಿ ಕಡ್ಡಿ ಮಾಡ್ಕೊಂಡಿದ್ದೀನಿ. ನಾನೇನು ಮಾಡಿದೆ, ಇದು ಹೇಗೆ ಗೊತ್ತಾಯಿತು ಅಂತೀರಾ? ನಾನೇನು ಮಾಡ್ತಾಯಿದ್ದೆ, ತುಂಬ ವಿಡಿಯೋ ನೀವು ನನ್ನ ವಿಡಿಯೋ ನೋಡಿದ್ದೀರಾ. ಈ ಥರ ಪುದೀನ ತಂದುಬಿಟ್ರೆ ನಾನು ಎಲೆ ಎಲ್ಲ ಬಿಡಿಸ್ಕೊಂಡು ಒಂದು ಡಬ್ಬದಲ್ಲಿ ನೀರಿಟ್ಬಿಟ್ಟು ಇದನ್ನು ಇಟ್ಟಿರ್ತಿದ್ದೆ ಒಂದು 2-3 ದಿನ. ಅದು 2-3 ದಿನ ಆದಮೇಲೆ ಬೇರು ಬರ್ತಾಯಿತ್ತು. ಅದನ್ನು ತೊಗೊಂಡೋಗಿ ಗಿಡನ ಹಾಕ್ತಾಯಿದ್ದೆ. ಅಂದರೆ ನಾನು ಗಿಡ ಬೇಕು ಅಂತ ಪುದೀನ ಗಿಡ ಬೆಳೆಸ್ಲಿಕ್ಕೋಸ್ಕರ ಈ ರೀತಿ 2-3 ದಿನ ನೀರಲ್ಲಿ ಇಟ್ಬಿಟ್ಟು ತೊಗೊಂಡೋಗಿ ಗಿಡ ಮಾಡಿಕೊಂಡು ಅದು ವಿಡಿಯೋನ ಹಾಕಿದ್ದೀನಿ. ಆ ರೀತಿ ಮಾಡ್ತಾಯಿದ್ದೆ. ಸರಿ ಅಂದ್ಬಿಟ್ಟು ಅದೇ ರೀತಿಯೇ ನಾನು ಪುದೀನ ಎಲ್ಲ ಬಿಡಿಸಿ ಕಡ್ಡಿನ ಈ ರೀತಿ ನೀರೊಳಗಡೆ ಹಾಕಿದೆ. ಆದರೆ ಬರೀ ಇಷ್ಟು ಮಾತ್ರ ಮೇಲೆ ಹಾಕೋದಲ್ಲ, ನೀರು ಈ ಬೇರಿಗೆ ತಾಕಬೇಕು ಸ್ನೇಹಿತರೆ. ಹೇಗೆ ಅಂದರೆ ಈ ತುಂಬ ಹಾಕ್ಬಿಟ್ಟು ಕೊಳಸೋಕ್ಕೆ ಹೋಗಬಾರ್ದು. ಇದೇನು ಅಂದರೆ ಒಂದು ಸ್ವಲ್ಪ ಮಟ್ಟಿಗೆ ನೀರು ತಾಕಾಗಿರಬೇಕು. ಈಗೀಗೆ ಹಾಕಿದ್ರೆ ಕಡ್ಡಿ ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಹೋಗ್ಬಿಡುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಇದನ್ನು ನೀಟಾಗಿ ಒಂದು ದಾರದಲ್ಲಿ ಕಟ್ಬಿಟ್ಟೆ ಸ್ನೇಹಿತರೆ. ಹೇಗೆ ಅಂದರೆ ಸುತ್ತು ಇದನ್ನೆಲ್ಲ ಸಮ ಇದು ಮಾಡಿ ಆ ಬೇರು ಉದ್ದ ಇರೋದನ್ನೆಲ್ಲ ಕಟ್ ಮಾಡಿ, ನನಗೆ ಬೇಕಾಗಿರೋದು ಇವಾಗ ಗಿಡ ಹಾಕೋಕ್ಕಿಂತ ನಾನು ತಿಂಗಳಾನ್ಗಟ್ಟಲೆ ಶೇಖರಣೆ ಮಾಡಿಡ್ಲಿಕ್ಕೆ, ಅದಕ್ಕೋಸ್ಕರ ಕೆಳಗಡೆ ಬೇರನ್ನೆಲ್ಲ ಕಟ್ ಮಾಡಿಬಿಟ್ಟೆ. ಕಟ್ ಮಾಡಿಬಿಟ್ಟು ಈ ಪುದೀನಾನ ಒಂದು ದಾರದಲ್ಲಿ ನೀಟಾಗಿ ಕಟ್ಟಿಬಿಟ್ಟು ಇದರೊಳಗಡೆ ಹಾಕ್ತಾಯಿದ್ದೀನಿ ಸ್ನೇಹಿತರೆ.
ಇದರೊಳಗಡೆ ಹಾಕಿ ಕೆಳಗಡೆ ನೀರು ಸ್ವಲ್ಪ ತಾಕಬೇಕು ಸ್ನೇಹಿತರೆ. ಹೀಗೆ ನೋಡಿ ಫುಲ್ಲು ಸೊಪ್ಪು ಸಮೇತ ಒಳಗಡೆ ನೀಟಾಗಿ ನಾನು ತುಂಬಿಟ್ಟೆ. ಇದು ಯಾಕೆ ಅಂದರೆ ಇದು ನನಗೆ ಒಂದು ತಿಂಗಳುಗಟ್ಟಲೆ ಈ ಸೊಪ್ಪು ಉಪಯೋಗಕ್ಕೆ ಬರಬೇಕು, ಅದೇ ಪರಿಮಳ ಇರಬೇಕು. ಆ ಕಾರಣಕ್ಕೋಸ್ಕರ ನಾನೇನು ಮಾಡಿದೆ, ಇದರೊಳಗಡೆ ಹಾಕಿ ತುಂಬಿದೆ. ನಾನು ಮೊದಲು ಈ ಐಡಿಯಾ ಬರೋಕ್ಕೆ ನಾನು ಗಿಡ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಟ್ಟೆ. ಅದೇನಾಯಿತು, ನನ್ನ ಮಗ ಮುಚ್ಚಳ ಹಾಕಿ ಇಟ್ಬಿಟ್ಟಿದ್ದ. ಅಯ್ಯೋ ಶೋಗ್ ನೋಡಲಿಕ್ಕೆ ಚೆನ್ನಾಗಿದೆ ಅಂದ್ಬಿಟ್ಟು ಪುದೀನ ಇತ್ತು ಮನೇಲಿ, ನಾನು ಅದನ್ನು ಬಳಸೋಕ್ಕೆ ಹೋಗಿಲ್ಲ. ಅಯ್ಯೋ ನೀರಿಗಿರೋ ಸ್ಮೆಲ್ ಬಂದ್ಬಿಡುತ್ತೆ ಇರಪ್ಪ ಅಂದ್ಬಿಟ್ಟು ಒಂದ್ಸಲಿ ನೀರು ಹಾಕಿ 2-3 ಬಾರಿ, ವಾರಕ್ಕೆ 2-3 ಬಾರಿ ನೀರು ಹಾಕೋದು ಚೆಲ್ಲೋದು ಹೀಗೆ ಮಾಡ್ತಿದ್ದೆ. ಹೀಗೆ ಮಾಡಿ ಶೋ ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ ಅಂಥೇಳಿ ಮುಚ್ಚಿಟ್ಟೆ. ಆಮೇಲೆ ಒಂದ್ಸಲಿ ತೆಗಿತೀನಿ, ಅದೇ ಪರಿಮಳ ಎಲ್ಲೂ, ಯಾಕಂದರೆ ಕೊಳತು ನೀರಿದ್ದರೆ ಅಂಥದ್ದು ಗಲೀಜು ಅನಿಸುತ್ತೆ. ಅದನ್ನು ಅವಾಗವಾಗ ತೆಗಿತಾ ಇದ್ನಲ್ಲ, ನೋಡಲಿಕ್ಕೂ ಒಂಥರ ಚೆನ್ನಾಗಿದೆ ಅಂದ್ಕೊಂಡು ನೋಡಿದ್ರೆ ಆಮೇಲೆ ಗೊತ್ತಾಯಿತು ಈ ರೀತಿಯೂ ನಾವು ಪುದೀನಾನ ಶೇಖರಣೆ ಮಾಡಿ ಇಡ್ಬೋದಂತ ಬಹಳ ಸಂತೋಷ ಆಯಿತು. ಈ ಟಿಪ್ಸ್ನ ನಮ್ಮ ಸ್ನೇಹಿತರಿಗೂ ಹೇಳೋಣ ಅಂತ ನನ್ನ ಓನ್ ಟಿಪ್ಸು ಸ್ನೇಹಿತರೆ ಇದು. ಖಂಡಿತವಾಗ್ಲೂ ತಿಂಗಳಾನ್ಗಟ್ಟಲೆ ಈ ಪುದೀನ ನೀವು ಶೇಖರಣೆ ಮಾಡಿ ಇಟ್ಕೊಳ್ಬಹುದು. ಇದನ್ನು ನಾನು ಖುಷಿಯಿಂದ ಹೇಳ್ತೀನಿ. ಆಮೇಲೆ ಆ ಕಡ್ಡಿ ವೇಸ್ಟ್ ಆಗುತ್ತೆ ಯಾಕೆ ಅಂದ್ಬಿಟ್ಟು ಮಾಮೂಲಿ ಈ ಥರ ನಾನು ಬಾಟಲೆಲ್ಲ ಹಾಕಿ ಬಿಟ್ಟೆ. ಯಾಕಂದರೆ ಆ ಕೆಳಗಡೆ ಬೇರು ಬರುತ್ತೆ ಸ್ನೇಹಿತರೆ. ಈ ಬೇರು ಬಂದಿದ್ದನ್ನ ನಾನು ಗಿಡಕ್ಕೆ ಹಾಕೋಬೋದು, ಆ ಗಿಡ ಬೆಳೆಸ್ಕೋಬೋದು. ನೋಡಿ ಎಷ್ಟು ಉಳಿತಾಯ ಆಗುತ್ತಲ್ವ. ನೋಡಿ ಈ ರೀತಿ ನಾನು ಈ ಬೇರನ್ನು ನೀರಲ್ಲಿಟ್ಟಿದ್ದೀನಿ. 2 ಡೇಸ್ ಆದಮೇಲೆ ನಾನು ನನ್ನ ಪಾಟಿಗೆ ಟೆರೆಸ್ ಗಾರ್ಡನ್ ಅಂತ ಇದೆಯಲ್ವ, ಹೋಗಿ ನಾನು ಅದಕ್ಕೆ ಹಾಕಿ ಬೆಳೆಸ್ತೀನಿ. ಒಂದು ತಿಂಗಳು ಪುದೀನ ಶೇಖರಣೆ ಮಾಡ್ದಂಗೂ ಆಯಿತು, ನನ್ನ ಗಿಡಕ್ಕೂ ಆಯಿತು, ಗಿಡ ಬೆಳೆಸ್ದಂಗೂ ಆಗುತ್ತೆ. ಜೊತೆಗೆ ಇವಾಗ ಬಂದಿರೋ ಪುದೀನದಲ್ಲಿ ಎಲೆಗಳನ್ನೆಲ್ಲ ತೆಗ್ದಿದ್ದೀನಲ್ಲ, ಅದರಲ್ಲಿ ಬಾತ್ ಮಾಡೋದು, ಚಟ್ನಿ ಮಾಡೋದು, ಇಲ್ಲ ಅದನ್ನು ರುಬ್ಬಿಟ್ಟು ಎತ್ತಿಟ್ಕೊಳ್ಳೋದು ಏನಾದರೂ ಮಾಡ್ಬೋದು. ಈಗಿರುತ್ತೆ ನಮ್ಮ ಎಲ್ಲೂ ಪುದೀನ ಹಾಳಾಗೋದಿಲ್ಲ, ವೇಸ್ಟ್ ಆಗೋಲ್ಲ. ಆದರೆ ದಯವಿಟ್ಟು 2 ಡೇಸ್ಗೆ ಈ ನೀರನ್ನ, ಹಳೆ ನೀರನ್ನ ಚೆಲ್ಲಬೇಕು, ಹೊಸ ನೀರನ್ನ ಹಾಕ್ತಾಯಿರ್ರಿ, ಚೆನ್ನಾಗಿರುತ್ತೆ. ಹೋಗಿ ಬರಲ್ಲ. ನನ್ನ ಟಿಪ್ಸ್ ಏನು ಅನ್ನಿಸ್ತು?